Hello friends, welcome back to my channel. Friends, ಇವಾಗ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಸ್ಪ್ರಿಂಕ್ಲರ್ ಎಲ್ಲ ಹಾಕೊಂಡಿದೆ, ಸೊ ಮಕ್ಳು ಆಟ ಆಡ್ತಾರಂತೆ. ಹಾಗೆ ಒಂದು ಸ್ವಲ್ಪ ಹೇಳ್ಬಿಟ್ಟು ನೆಲ ಬಸಳೆ ತಗೊಂಡೋಗೋಣ ಅಂತ ಬಂದ್ವಿ. ಆ್ಯಂಡ್ ಕೊಡೋರ ನೋಡಿ, ಇದನ್ನು ತಗೊಂಡು ಬಂದಿದ್ದೀವಿ ಫ್ರೆಂಡ್ಸ್ ಇವತ್ತು. ಈ ಮುಂಚೆ ಎಲ್ಲ ಅಡಿಕೆ ಎಲ್ಲ ಹೆಕ್ಕಕ್ಕೆ ಅಂತ ಯೂಸ್ ಮಾಡ್ತಾ ಇದ್ವಿ. ಕುರುವೆ ಅಂತ ಹೇಳ್ತೀವಿ, ತೂ ಕುರುವೆ ಅಂತ ಹೇಳ್ತೀವಿ ನಾವು. ನೀವೇನಂತ ಹೇಳ್ತೀರಾ ಕಮೆಂಟ್ ಮಾಡಿ. ಬೆತ್ತದ ಬಳ್ಳಿಯಿಂದ ನೇಯ್ದಿರೋಂಥದ್ದು. ತುಂಬ ಆಲ್ಮೋಸ್ಟ್ ಇದಕ್ಕೊಂದು ಐವತ್ತು ವರ್ಷದ ಮೇಲಾಗಿರ್ಬೋದು ಅನ್ಸುತ್ತೆ, ಆಯಿತಾ? ನಮ್ಮ ತಾತ ಇರಬೇಕಾದ್ರೆ ಮಾಡಿಸಿರೋದು. ಇದು ಇನ್ನು ಚಿಕ್ಕದು ದೊಡ್ಡದು ಎಲ್ಲನೂ ಇದೆ, ಬಟ್ ಇವಾಗ ಅಷ್ಟಾಗಿ ಯೂಸ್ ಮಾಡ್ತಾ ಇಲ್ಲ. ಬಟ್ ಆದ್ರೂ ಇವತ್ತು ಇದೆಲ್ಲ ತೊಗೊಂಡು ಬಂದಿದ್ದೀವಿ. ಮಾವಿನ ಹಣ್ಣು ಎಕ್ಕಕ್ಕೆಲ್ಲ ಇದನ್ನು ತೊಗೊಂಡು ಹೋಗ್ತಾ ಇದ್ವಿ ಮುಂಚೆ. ಇವತ್ತು ನೆಲ ಬಸಳೆಲ್ಲ ಕುಯ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇದೆಲ್ಲ ಇಟ್ಕೊಂಡು ಚೆನ್ನಾಗಿರುತ್ತೆ ಒಂಥರ ಅಂತ ಹೇಳಿ ಇದನ್ನು ತೊಗೊಂಡು ಬಂದಿದ್ದೀವಿ. ಅಲ್ಲೆಲ್ಲ ಸ್ಪ್ರಿಂಕ್ಲರ್ ಹಾಕೊಂಡಿದ್ದೆ. ಆ್ಯಕ್ಚುಲಿ ಅಲ್ಲೇ ಇರೋದು ನೆಲ ಬಸಳೆ ಜಾಸ್ತಿ, ಸೊ ಅಲ್ಲೇ ಹೋಗ್ತೀವಿ. ಇವ್ರಿಗೆ ಹೆಂಗೂ ನೀರಲ್ಲಿ ಆಟ ಆಡಬೇಕು ಅಂತ ಹೇಳ್ತಾ ಇದ್ರು, ಸರಿ ಅಂತ ಹೇಳ್ಬಿಟ್ಟು ಇವಾಗ ಇನ್ನು ಆಟ ಆಡಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಬನ್ನಿ ವ್ಲಾಗನ್ನು ಹಾಗೇನೆ ಕಂಟಿನ್ಯೂ ಮಾಡೋಣ.
ಮಕ್ಕಳನ್ನ ಕರ್ಕೊಂಡು ತೋಟಕ್ಕೆ ಬಂದರೆ ಇವತ್ತೇನಾಯಿತು ನೋಡಿ, ಸ್ಪ್ರಿಂಕ್ಲರ್ ಹಾಕ್ಕೊಂಡಿತ್ತ. ಇವರಂತೂ ಒದ್ದೆ ಆಗಬೇಕು ಅಂತ ಆಸೆ ಇದೆ, ಬಟ್ ಆದ್ರೂ ಭಯ ಅವ್ರಿಗೆ ನೀರು ಬಂದಾಗ. ಹೆಂಗೋ ಹೆಂಗೋ ಮಾಡಿ ಹೆಂಗೋ ಹೋದ್ವಿ, ಅದು ಅರ್ಧಂಬರ್ಧ ಒದ್ದೆ ಹಾಕ್ಕೊಂಡು. ಬಟ್ ಚೆನ್ನಾಗಿತ್ತು ಮಾತ್ರ, ಆಯಿತಾ. ನಮ್ಮನೆಯಲ್ಲಿ ಡ್ರಿಪ್ ಇರಿಗೇಷನ್ ಇರೋದ್ರಿಂದ ಪಾಪು ಕೂಡ ಸ್ಪ್ರಿಂಕ್ಲರನ್ನು ಅಷ್ಟಾಗಿ ನೋಡಿಲ್ಲ. ಸೊ ಇವತ್ತು ನೋಡಿದಾಗಂತೂ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಆಟ ಆಡಬೇಕು ನಾನು ನೀರಲ್ಲಿ ಅಂತ ಹೇಳ್ತಾ ಇದ್ಲು. ಸರಿ ಆಮೇಲೆ ಬರೋಣ, ಇವಾಗ ಫಸ್ಟ್ ಬಂದಿರೋ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ಫ್ರೆಂಡ್ಸ್, ಇದೆ ನೋಡಿ ನೆಲ ಬಸಳೆ, ಇದರಲ್ಲೇ ಬೀಜ ಆಗುತ್ತೆ ಇದು. ಇದು ಹೂವು, ಇದರಿಂದ ಸಾಂಬಾರಾಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲನೂ ಮಾಡ್ಕೋಬೋದು. ಓ ಟೇಸ್ಟು ಬಸಳೆ ಸೊಪ್ಪಿನ ಥರನೇ, ಬಟ್ ಇದು ನೆಲದಲ್ಲಿ ಆಗುವಂಥದ್ದು, ನೆಲ ಬಸಳೆ ಅಂತ ಕರಿತೀವಿ ನಾವು. ಸೊ ಈ ಥರ ಇದೆ, ಇದನ್ನು ಕೊಯ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟೊಂದಿದೆ. ಇದು ಆ್ಯಕ್ಚುಲಿ ತುಂಬ ನೀರಿರುತ್ತಲ್ವಾ, ಅಲ್ಲಿ ಜಾಸ್ತಿ ಬೆಳೆಯುತ್ತೆ. ನೀರಿರೋ ಅಲ್ಲೇ ತುಂಬ ಡ್ರೈ ಆಗಿದ್ದರೆ ಅಲ್ಲೆಲ್ಲ ಆಗಲ್ಲ ಇದು. ಒಂದಿಷ್ಟು ಚಿಕ್ಕ ತುಂಡನ್ನು ನೆಟ್ಟುಬಿಟ್ರೆ ಸಾಕು, ಅಲ್ಲೇ ಬದುಕೊಳ್ಳುತ್ತೆ. ತುಂಬ ಈಸಿ ಇದನ್ನು ಸಾಕೋದು. ನಮ್ಮ ಮನೆಯಲ್ಲಿ ಇದು ತೋಟದಲ್ಲೇ ತುಂಬ ಸಿಗುತ್ತೆ ಫ್ರೆಂಡ್ಸ್. ಇಷ್ಟೊಂದು ಸಿಕ್ತು, ಇನ್ನೊಂದು ಸ್ವಲ್ಪ ಇದೆ ಇಲ್ಲಿ. ಇವತ್ತು ಈ ಸತಿ ಆ್ಯಕ್ಚುಲಿ ಸ್ವಲ್ಪ ಕಡಿಮೆ. ಇನ್ನು ಸ್ಪ್ರಿಂಕ್ಲರ್ ಹಾಕಿ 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 ನೀರು ಚೆನ್ನಾಗಿ ಬರುತ್ತಲ್ವ, ಆವಾಗ ಜಾಸ್ತಿ ಹರಡ್ ಹರಡ್ಕೊಂಡು ತುಂಬ ಸಿಗುತ್ತೆ ಆವಾಗ. ಇವಾಗ ನೀರು ಹಾಕೋಕ್ಕೆ ಶುರು ಮಾಡಿದಷ್ಟೇ ಅಲ್ವಾ ತೋಟಕ್ಕೆ, ಹಾಗಾಗಿ ಸ್ವಲ್ಪ ಕಡಿಮೆ ಇದೆ. ಚಿಕ್ಕ ಚಿಕ್ಕದಿದೆ, ಇನ್ನೂ ದೊಡ್ಡ ತುಂಬ ದೊಡ್ಡದಾಗ್ಬಿಡುತ್ತೆ. ಸೊ ಬನ್ನಿ ಇವಾಗ ಹೋಗೋಣ.
ಹಾಗೆ ಒಂದಷ್ಟು ನೆಲಬಸಳೆ ಸಿಕ್ಕಿತ್ತು, ಅದನ್ನೆಲ್ಲ ಕೊಯ್ಕೊಂಡು ಇವಾಗ ಸ್ವಲ್ಪ ಗಾಂಧಾರಿ ಮೆಣಸೆಲ್ಲ ಕೊಯ್ಕೊಂಡು ಹೋಗೋಣ. ನೆಲಬಸಳೆಯಿಂದ ಪಲ್ಯ ತುಂಬ ಚೆನ್ನಾಗಾಗುತ್ತೆ, ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡ್ವಿ. Because sambar ಮಾಡುವಷ್ಟೇನು ಜಾಸ್ತಿ ಸಿಕ್ಕಿರಲಿಲ್ಲ, ಹಾಗಾಗಿ ಪಲ್ಯ ಆದರೆ ಸಾಕಾಗ್ಬಿಡತ್ತೆ ಅಂತ ಅಂದ್ಕೊಂಡು ಇಲ್ಲಿ ಇವಾಗ ಗಾಂಧಾರಿ ಮೆಣಸು ಒಂದು ಸ್ವಲ್ಪ ಕೊಯ್ಕೊಳ್ತೀನಿ ಅಂತ ಬಂದ್ವಿ. ಏನೇ ಪಲ್ಯ ಮಾಡಿ ಏನೇ ಮಾಡಿದ್ರು ಈ ಗಾಂಧಾರಿ ಮೆಣಸು ಹಾಕಿ ಮಾಡಿದ್ರೆ ಅದೇನೋ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಅರೋಮಾ ಕೂಡ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್ ನೋಡಿ, ಇದೇನೆ ಊರ ಕೊತ್ತಂಬರಿ ಸೊಪ್ಪು, ತುಂಬಾ ಘಮ ಇರುತ್ತೆ ಮಾತ್ರ.
ನಮ್ಮ ಈ ಹೈಬ್ರಿಡ್ ಕೊತ್ತಂಬರಿ ಸೊಪ್ಪೇನು ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ವ, ಅದ್ರ ಡಬಲ್ ಘಮ ಇರುತ್ತೆ. ಆ್ಯಂಡ್ ಇದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಅಡುಗೆಗೆ ಕೂಡ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ಸ್ವಲ್ಪ ಮುಳ್ಳಿದ್ದಂಗಿದೆ ನೋಡಿ. ಇದಿದ್ರ ಹೂವು, ಬೀಜ ಕೂಡ ಆಗುತ್ತೆ ಇದರಲ್ಲಿ ಅನಿಸುತ್ತೆ. ಕಂತುವು ಇದನ್ನ ಇವಾಗ ತೊಗೊಂಡು ಮನೆಗೆ ಹೋಗಬೇಕು. ಆ್ಯಂಡ್ ನನಗಿದ್ರ ಗಿಡ ಮನೆಗೆ ತೊಗೊಂಡೋಗಿ ಪಾಟಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಬ್ಬಾ ತೆಗಿಯೋಕ್ಕೆ ಬರ್ತಾ ಇಲ್ಲ, ಇದು ಅಡುಗೆಗೆ ಯೂಸ್ ಮಾಡ್ಬೋದು.
ದೊಡ್ಡ ಸಣ್ಣ ಚಿಕ್ಕಮ್ಮ ಓರಲ್ಲಿ.
ನೋಡಿ, ಇದನ್ನು ತೊಗೊಂಡೋಗಿ ಮನೆಯಲ್ಲಿ ನೆಡಬೇಕು. ಅಷ್ಟೊಂದಿದೆ, ಒಂದು ಗಿಡ ಆಲ್ರೆಡಿ ತೆಗೆದ್ಬಿಟ್ಟೆ. ದೊಡ್ಡಂತೂ ಗಿಡ ತೆಗಿಯೋಕ್ಕೆ ಬರಲ್ಲ, ಗಟ್ಟಿಯಾಗಿದೆ. ಈ ಥರ ಇದ್ರೆ ನೆಡ್ಬೋದು. ಬಸಳೆ ಕೊಯ್ಯೋಕ್ಕೆ ಅಂತ ತೋಟಕ್ಕೆ ಬಂದ್ವಿ ಅಲ್ವಾ, ನನಗೆ ಬೇರೆ ಕಿವಿ ನೋವು ನೋಡಿ, ಸ್ವಲ್ಪ ಕಿವಿ ನೋವು ಶುರು ಆಗಿಬಿಟ್ಟಿದೆ, ಶೀತ ಎಲ್ಲ ಶುರು ಆಗಿದೆ. ಹಾಗಾಗಿ ಹತ್ತಿಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಕಿವಿಗೆ. ಆ್ಯಂಡ್ ಇವ್ರು ನೋಡಿ ಎಲ್ಲಿ ಹಾಗೆ ಇಲ್ಲಿ ಕೂತ್ಕೊಂಡು ಏನೋ ಒಂದು ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಸ್ಪ್ರಿಂಕ್ಲರಲ್ಲಿ ಆಡಬೇಕಂತೆ ಮಕ್ಕಳಿಗೆ, ಹಾಗೇನ ಅಲ್ಲಿ ಕರ್ಕೊಂಡು ಹೋಗಬೇಕು. ನಾವು ನೆಲ ಬಸಳೆ ತೊಗೊಂಡು ಹೋಗೋ ಅಷ್ಟರಲ್ಲಿ ಮಧ್ಯಾಹ್ನನೇ ಆಗೋಗ್ಬಿಡುತ್ತೆ ಅನಿಸುತ್ತೆ. ಬನ್ನಿ ಇವಾಗ ಹೋಗೋಣ.
ಅಷ್ಟು ಸಣ್ಣಕ.
ಹ್ಞೂ ಹುಂಬಲ್ಲ ಒಂದು ಬಾಳೆ ತಗೊಂಡು ಉದ್ದಕ್ಕೆ ಮಾಡು.
ಮಕ್ಕಳನ್ನ ನೀರಲ್ಲಿ ಆಟ ಆಡ್ಸೋಣ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು, ಹಾಗಾಗಿ ಸ್ಪ್ರಿಂಕ್ಲರ್ ಕೂಡ ಆಫ್ ಆಗಿಬಿಟ್ಟಿತ್ತು. ಸರಿ, ಇನ್ನೇನು ಮಾಡೋದು, ಇವಾಗಲೇ ಲೇಟ್ ಆಗಿಬಿಟ್ಟಿದೆ, ಇನ್ನು ಮನೆಗೆ ಹೋಗೋಣ, ಆಮೇಲೆ ಸಂಜೆ ಹಂಗೆ ಮತ್ತೆ ಬರೋಣ ಅಂತ ಅಂದ್ಕೊಂಡು ಅವರನ್ನು ಕರ್ಕೊಂಡು ಬಂದ್ವಿ. ಇವಾಗ ನೀಟಾಗಿ ಫಸ್ಟು ನೆಲಬಸಳೆನ ತೊಳ್ಕೊಂಡು ಅದರ ದಂಟೆಲ್ಲ ಸ್ವಲ್ಪ ಬಲ್ತಿದ್ರೆ ಅದನ್ನು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಎಳೆದಾಗಿದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಅಲ್ಲಲ್ಲಿ ತಿನ್ನೋವಾಗ ಬಾಯಿಗೆ ಸಿಗುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಇದರ ಡೀಟೇಲ್ ರೆಸಿಪಿಯನ್ನು ನಾನು ಇವಾಗ ಶೇರ್ ಮಾಡ್ತಾ ಇಲ್ಲ, ನೋಡೋಣ ಶಾರ್ಟ್ಸಲ್ಲಿ ಆದರೆ ಶೇರ್ ಮಾಡ್ತೀನಿ. ನಾರ್ಮಲಿ ಈರುಳ್ಳಿ ಅದೆಲ್ಲ ಹಾಕಿಬಿಟ್ಟು ಮಾಡಿದ್ದೆ, ಸಖತ್ತಾಗಿ ಆಗಿತ್ತು ಮಾತ್ರ ಪಲ್ಯ. ಇವತ್ತು ಸೊಪ್ಪಿನ ಪಲ್ಯಕ್ಕೆ ಒಂದು ಸ್ವಲ್ಪ ಕಾಳುಗಳು ಈರುಳ್ಳಿ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನಾನು ಪಲ್ಯ ಎಲ್ಲ ಮಾಡೋವಷ್ಟರಲ್ಲಿ ನನ್ನ ತಂಗಿ ಮತ್ತು ಮಕ್ಕಳಿಬ್ಬರು ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ ಆಟ ಆಡ್ತಾ ಇದ್ದಾರೆ, ಪೇಂಟಿಂಗ್ ಮಾಡ್ತಾ ಇದ್ದಾರೆ ಈ ಥರ ಎಲೆಗಳೆಲ್ಲ ಇಟ್ಕೊಂಡು. ಹಾಗೆ ನಮ್ಮ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಏನೆಲ್ಲ ಸ್ಪೆಷಲ್ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಅಮ್ಮ ಗುಜ್ಜೆ ಪಲ್ಯ ಮಾಡಿದರು ಆ್ಯಂಡ್ ನಾನು ಬಸಳೆ ಸೊಪ್ಪಿನ ಪಲ್ಯ ಮಾಡಿದ್ನ. ಆಮೇಲೆ ಅಕ್ಕ ಬಂದು ದಾಲ್ ಮಾಡಿದ್ಲು ಆ್ಯಂಡ್ ಅದ್ರ ಜೊತೆಗೆ ಅಮ್ಮ ಪಟ್ ಆಲೂಗಡ್ಡೆ ಮೊಸರು ಬಜ್ಜಿ ಕೂಡ ಮಾಡಿದರು. ಇವತ್ತು ಬೆಳಗ್ಗೆ ಮಸಾಲೆ ದೋಸೆ ಮಾಡಿದರು, ಸೊ ಅದಕ್ಕೆ ಅಂತಲೇ ಆಲೂಗಡ್ಡೆ ಬೇಯಿಸಿರ್ತಾರಲ್ವ, ಸೊ ಅದರಿಂದನೇ ಮೊಸರು ಬಜ್ಜಿ ಕೂಡ ರೆಡಿ ಮಾಡಿದರು. ಆಮೇಲೆ ಉಪ್ಪಿನಕಾಯಿ, ಸಂಡಿಗೆ, ಇದಿಷ್ಟು ನಮ್ಮ ಇವತ್ತಿನ ಊಟ. ಯೂಶ್ವಲಿ ಅಮ್ಮನ ಮನೆಗೆ ಬಂದಾಗ ಹಾಗೆ ಮಾಡ್ತೀವಿ, ನಮ್ಗೆ ಏನಾದರೂ ಸ್ಪೆಷಲ್ ಆಗಿ ರೆಸಿಪಿ ಗೊತ್ತಿದ್ದರೆ ಅದನ್ನು ಮಾಡ್ತೀವಿ, ಅಕ್ಕ ಬಂದರೆ ಅಕ್ಕನೂ ಏನಾದರೂ ಮಾಡ್ತಾಳೆ ಈ ಥರ.
ಫ್ರೆಂಡ್ಸ್ ನೋಡಿ, ನಾನು ಮಾಡಿರೋ ಪಲ್ಯನ ತಿಂದು ಆಲ್ರೆಡಿ ಖಾಲಿ ಮಾಡಿಬಿಟ್ಲು. ಅವಳು ತುಂಬ ಇಷ್ಟ ಆಯ್ತಂತೆ. ಹೆಂಗಾಯ್ತು?
ಲೈಕ್.
ಸುಮ್ಮನೆ ಸರಿ ಹೇಳು.
ಹಾಗೆ ನನ್ನ ತಂಗಿ ಇಲ್ಲಿ ಜೋರು ಹಸಿವೆ ಆಗ್ತಾಯಿದೆ ಅಂತ ಹೇಳ್ತಾ ಇದ್ಲು. ಸರಿ ನೀನೇ ಊಟ ಮಾಡು, ನಾನೆಲ್ಲ ರೆಡಿ ಮಾಡಿದ್ದೀನಿ ವಿಡಿಯೋ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಅಂತ ಹೇಳಿಬಿಟ್ಟು ಅವಳನ್ನೇ ಕೂರಿಸ್ದೆ. ಇವಾಗ ಅವಳೆಲ್ಲ ಚೆನ್ನಾಗಿ ಟೇಸ್ಟ್ ನೋಡ್ತಾ ಇದ್ದಾಳೆ, ಚೆನ್ನಾಗಾಗಿತ್ತು ಮಾತ್ರ ಎಲ್ಲನೂ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇವಳು ದ್ರಾಕ್ಷಿ ಹಣ್ಣನ್ನು ಹಿಡ್ಕೊಂಡಿದ್ದಾಳೆ.
ಹ್ಮ್ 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 ಫ್ಲಾಶ್ ಆನ್ ಇದೆ.
ಬಟ್ ಇದು ದ್ರಾಕ್ಷಿ ಹಣ್ಣು ಬಟ್ ಇದು ದ್ರಾಕ್ಷಿ ಹಣ್ಣಲ್ಲ ಫ್ರೆಂಡ್ಸ್. ಇದು ಈ ರಬ್ಬರ್ನ ಬಳ್ಳಿ ಇರುತ್ತಲ್ವ, ರಬ್ಬರ್ ತೋಟಕ್ಕೆಲ್ಲ ಹಬ್ಸ್ತಾರೆ ಒಂದು ಬಳ್ಳಿ. ಹೂವಲ್ಲೊಂದು ಕಾಣಿಸ್ತಾ ಇದೆಯಾ? ಇಲ್ಲೊಂದಿದೆ ಕಾಡು ಬಳ್ಳಿ ಇದು.
ಅಲ್ಲಿ ನೋಡು,
ಹತ್ತಿದ್ರೆ ಆಮೇಲೆ ಅದನ್ನು ಸಾಯ್ಸಕ್ಕೇನೆ ಆಗಲ್ಲ ಆ ಥರ. ಅದರ ಹೂ ಇದು. ಅದು ರಬ್ಬರ್ದ ಬಳ್ಳಿ ಉಂಡತ್ತಲ್ಪ ಜವ್ವನೀಗ ಐನ ಪೂ ಐಟೊಂಜಿ ಮುಳ್ಳುಲ ಉಂಡುಂದ.
ಅಂದ
ಹಾಂ, ಇದು ಮುಳ್ಳು
ಎಂತ ಆಯ್ತು ಅಂತ ನೀನು
ಮುಳ್ಳುಲ ಉಂಡು ದ್ರಾಕ್ಷಿ ತಲೆಗೆ ಉಂಡತ್ತ.
ಪುನಃ.
ಹಾಂ, ಅದ್ರಲ್ಲಿ ಮುಳ್ಳು ಇದು. ಇದೊಂಥರ ಹಕ್ಕಿ ಥರ ಇದೆ ನೋಡಿ, ಹಕ್ಕಿ ಕೊಕ್ಕು ಥರ.
ಓ, ಅಲ್ಲಿ ನೋಡು, ಅಲ್ಲಿ ನೋಡು.
ಇದ್ರ ತುದಿನಲ್ಲಿ ಮುಳ್ಳಿದೆ. ಅಲ್ಲಿ ಎಷ್ಟೊಂದಿದೆ ನೋಡಿ, ಕಾಣಿಸ್ತಾ ಇದೆಯಾ ಇಲ್ಲಿ? ಇಲ್ಲೊಂದು ಇಲ್ಲೊಂದು ಎಷ್ಟೊಂದಿದೆ ಇದರಲ್ಲಿ ಪೂರ್ತಿ. ಅದೊಂಥರ ಸ್ಮೆಲ್ ಕೂಡ ಇದಕ್ಕೆ ಇದೆ. ಸೊ ಇದೊಂದು ಈ ಥರದೊಂದು
ಕುಕ್ಕೇರಿ ದೊಡ್ಡಮ್ಮ ಓಡ್ತೀಗ. ಬಾ ಮಗಳು, ಬನ್ನಿ.
ಕಾಣಿಸ್ತಾ ಇದೆಯಾ ನೋಡಿ. ನಮ್ಮ ನಾಯಿಗಳು ಓಡ್ತೈತಿ, ಅದಕ್ಕೆ ನನ್ನ ಅಕ್ಕಂಗೆ ಭಯ ಆಗ್ಬಿಟ್ಟು ಓಡ್ಬಿಟ್ಲು.
ಎಲ್ಲದಕ್ಕೂ ಓಡ್ತದೆ.
ಮಕ್ಕಳಂತೂ ಎಂಜಾಯ್ ಮಾಡ್ತಾರೆ ಮಾತ್ರ.
ಬಾ ಹೋಪ.
ಈ ಹೂವನ್ನು ನೀವು ಯಾವತ್ತಾದ್ರೂ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಆಯಿತಾ. ಆ್ಯಂಡ್ ಇದಕ್ಕೆ ಎಕ್ಸಾಕ್ಟಾಗಿ ಏನು ಹೇಳ್ತಾರೆ ಅನ್ನೋದನ್ನು ತಿಳಿಸಿ. ನನಗೆ ಇದ್ರ ಹೆಸರು ನಿಜವಾಗ್ಲೂ ಗೊತ್ತಿಲ್ಲ ಕರೆಕ್ಟಾಗಿ.
ಫ್ರೆಂಡ್ಸ್, ಇದು ನೋಡಿ ಎಷ್ಟು ಶೈನ್ ಇದೆ, ಒಂಥರ ಕಾಪರ್ ಪ್ಲೇಟೆಡ್ ಥರ ಕಾಣಿಸ್ತಾ ಇದೆ ನನಗಂತೂ. ಬಟ್ ಇದೇನು ಗೊತ್ತಾ, ಈ ಬಿದಿರು ಇದೆಯಲ್ವಾ, ಬಿದಿರು ಮರದ ಏನಿದು ಒಂದು ಪದ್ರ ಅಂತಲೇ ಹೇಳ್ಬೋದು. ಈ ಥರ ಇರುತ್ತೆ ನೋಡಿ, ಒಂಥರ ಎಷ್ಟು ಶೈನಿಂಗ್ ಆಗಿದೆ ಅಂತಂದರೆ ಸಖತ್ತಾಗಿದೆ. ನೋಡಬೇಕಾದ್ರೇ ಎಂಥ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು ನೋಡಿ. ಮಕ್ಳಿಗೆ ಏನಾದರೂ ಕ್ರಾಫ್ಟ್ ಎಲ್ಲ ಇದ್ದರೆ ಇದರಿಂದ ಮಾಡ್ಕೊಬೋದು, ತುಂಬ ಯುನೀಕಾಗಿ ಚೆನ್ನಾಗಿದೆ ನೋಡಿ. ಅದು ಒಂದು ಶೈನ್ ಇದೆಯಲ್ವಾ, ಈ ಕಾಪರ್ ಪ್ಲೇಟ್ಗಳೆಲ್ಲ ಬರುತ್ತಲ್ವ, ಆ ಥರ ಕಾಣಿಸ್ತಾ ಇದೆ. ನನಗಂತೂ ನೋಡಿದಾಗ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು ನೋಡಿ. ಸಂಜೆ ಬಿಸಿಲು ಬೇರೆ ಬೀಳ್ತಾ ಇದೆ, ಆವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮಕ್ಳಿಗೇನಾದರೂ ಕ್ರಾಫ್ಟ್ ಎಲ್ಲ ಇದ್ದಾಗ ಈ ಥರದ್ದೆಲ್ಲ ಮಾಡ್ಕೊಂಡು ತೊಗೊಂಡೋಗೋದಕ್ಕೆ ಚೆನ್ನಾಗಿ. ಇದೇನು ಹೂವು ಅಂತ ಗೊತ್ತಿದೆ ಕಮೆಂಟ್ ಮಾಡಿ, ಏನು ಅಂತ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಗೇರು ಬೀಜದ ಹೂವು ಇದು ನೋಡಿ. ಇನ್ನೇ ಇದರಲ್ಲಿ ಗೇರು ಬೀಜ ಆಗುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಬಿಳಿ ಪಿಂಕ್ ಎಲ್ಲ ಕಲರ್ ಇದೆ ಇದರಲ್ಲಿ. ಇದರಲ್ಲಿ ಆಗತ್ತೇನು ಗೇರು ಬೀಜ ಅಂದರೆ ಗೋಡಂಬಿ ಆಗುತ್ತಲ್ವ, ಕ್ಯಾಶ್ಯೂ ನಟ್, ಅದ್ರ ಮರ ಇದು. ಎಷ್ಟು ದೊಡ್ಡದು ನೋಡಿ. ಇದು ಆ್ಯಕ್ಚುಲಿ ನಮ್ಮನೆ ಬಾರ್ಡ್ರಲ್ಲೇ ಇದೆ ಇಲ್ಲಿ, ಬಟ್ ಅದು ಎಲ್ಲ ಈ ಕಡೆ ರೋಡ್ ಸೈಡಲ್ಲಿದೆ. ಮಕ್ಕಳು ಯಾರಾದರೂ ಹೋಗೋರೆಲ್ಲ ಕೊಯ್ಕೊಂಡು ಹೋಗ್ತಾರೆ, ಜಾಸ್ತಿ ಏನೂ ಸಿಗೋಲ್ಲ. ಎಳೇದು ಕೊಯ್ಕೊಂಡ್ರೆ ಅಟ್ಲೀಸ್ಟ್ ಅದ್ರದ್ದು ಪಾಯಸನೋ ಹಂಗೆ ತಿನ್ನೋಕ್ಕನೋ ಆಗತ್ತೆ ಅಷ್ಟೇ. ಚೋರೆ ಅಂತ ಹೇಳ್ತೀವಿ ನಾವು, ಬೀಜದ ಚೋರೆ ಅಂತ. ಅದನ್ನು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ಮರ ಇದು, ಮುಂಚೆ ತುಂಬ ಚಿಕ್ಕದಿತ್ತು, ಇವಾಗ ಇಷ್ಟು ದೊಡ್ಡದಾಗ್ಬಿಟ್ಟಿದೆ. ಆ್ಯಂಡ್ ಇದ್ರಲ್ಲಿ ತುಂಬ ಆಗುತ್ತೆ, ಬಟ್ ತಿನ್ನೋಕ್ಕೆ ಸಿಗೋದು ಮಾತ್ರ ಸ್ವಲ್ಪ ಕಡಿಮೆ.
ಗಾಳಿ ಮರಗಳು.
ಏ ಅದೆಲ್ಲ ಉದುರಿ ಹೋತು.
ವಾವ್, ಚೆನ್ನಾಗಿದೆ ಎಷ್ಟು ನೋಡಿ, ಕಲರ್ ನೋಡಿ.
ಆತದೆ.
ಹ್ಞೂ, ವಾಸನೆ, ಕಲರ್ ತುಂಬ ಚೆನ್ನಾಗಿದೆ. ಬಟ್
ತಗೊಂಡು.
ಅದಾದ ಥರ ತೊಂದರೆ.
ಇದ್ರೆ ಆ ಅದರ ವೆಹಿಕಲ್ ಎಲ್ಲ ಹೋಗ್ತಾನೆ.
ಇದೊಂದು ಹೂ ನೋಡಿ, ಬೇಲಿ ಹೂ. ಇದರಲ್ಲಿ ಇವಾಗ ಹೈಬ್ರಿಡ್ ಎಲ್ಲ ಬರುತ್ತೆ ಈ ಹೂವಲ್ಲಿ. ನೋಡಿ ಶುರು ಮಾಡಿದ್ರು ಕೊಯ್ಯೋದಕ್ಕೆ. ಬೇಲಿ ಹೂವನ್ನು ಬಿಡಲ್ಲ ಫ್ರೆಂಡ್ಸ್ ಇವರು, ಇವ್ರಿಗೆ ಬೇಕಂತೆ ಪಿಚ್. ವಾವ್, ಎಷ್ಟು ಚೆನ್ನಾಗಿದೆ.
ಇಲ್ಲ, ಉದ್ದದ್ ಬೇಕನ್ನ ಇನ್ನು ಬೇಕಾ? ಕೊಯ್ಯಕ ಕೊಯ್ಯಕ ಮಗಳು ಸಾಕು, ಒಂದೇ ಒಂದೇ ಸಾಕು.
ತೋಷ ನೀರು ನೋಡಿ ಫುಲ್ ಇದೆ ಇಲ್ಲಿ ಮೇಲ್ಗಡೆ ಪೂರ್ತಿ. ಅದನ್ನು ಕೊಯ್ತಾ ಇದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ ಮಾತ್ರ ನೋಡೋಕ್ಕೆ. ನಿಮಗೆ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ವೇನೋ, ಬಟ್ ಕಣ್ಣಲ್ಲಿ ನಿಜವಾಗ್ಲೂ ನೋಡ್ಕೋದಂಗೆ ಕಾಣಿಸ್ತದೆ, ವಿಡಿಯೋದಲ್ಲಿ ಗೊತ್ತಾಗ್ತಿಲ್ಲ. ಮಕ್ಳಿಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದೆ ನೋಡಿ.
ಅದಲ್ಲಿ ಹೂವು ಕಮ್ಮಿ.
ಇದೆ ಅಂತಕ್ಕ ಬೇರೆ ಕಲರ್, ಫೇಡ್ ಕಲರ್, ತುಂಬ ದಿನ ಇರುತ್ತೆ ಇದು.
ಹೂವು
ಫ್ರೆಂಡ್ಸ್ ನೋಡಿ, ಇದರಲ್ಲಿ ಯೆಲ್ಲೋ ಕಲರ್ದಿದೆ, ಆರೆಂಜ್ ಕಲರ್ದು ಬರುತ್ತೆ. ಇದು ಆರೆಂಜ್ ಕಲರ್ದು ನೋಡಿ. ಆಮೇಲೆ ರೆಡ್ ಕಲರ್ದು ಕೂಡ ಇದೆ, ಡಾರ್ಕ್ ರೆಡ್. ಅದಂತೂ ನರ್ಸರಿಗಳಲ್ಲಿ ಕೂಡ ನಾನು ನೋಡಿದ್ದೀನಿ.
ಸಂಜೆ ಹೊತ್ತು ಹಾಗೆ ಒಂದು ರೌಂಡು ಮೇಲ್ಗಡೆ ರೋಡಲ್ಲಿ ವಾಕಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಆ್ಯಂಡ್ ಅಮ್ಮ ಬರೋದಿಲ್ಲ ಇವತ್ತು ನಾನು ಅಂತ ಹೇಳ್ಬಿಟ್ಟು ಅವರು ಗಿಡಕ್ಕೆಲ್ಲ ನೀರು ಹಾಕ್ಕೊಂಡು ಹಾಗೆ ಇದ್ದರು. ಸರಿ ನಾವು ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ಅದಾಗಿದ ನಂತರ ನೆಕ್ಸ್ಟ್ ಡೇ ನಾನು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನೆಕ್ಸ್ಟ್ ಡೇನೇ ನಾವು ಹೊರಡಬೇಕಿತ್ತು. ನಿನ್ನೆ ಅವರನ್ನು ನೀರಲ್ಲಿ ಆಟ ಆಡೋದು ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ವು, ಆಮೇಲೆ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗೋಕ್ಕಿಂತ ಮುಂಚೆ ಒಂದ್ಸರಿ ಆಟ ಆಡಿಸ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಆಟ ಆಡ್ಸೋಣ ಅಂತ ಕರ್ಕೊಂಡು ಬಂದಿದ್ವಿ. ಇನ್ನು ಸ್ಪ್ರಿಂಕ್ಲರ್ ಹಾಕಬೇಕಿತ್ತು ಅಪ್ಪ, ಮಧ್ಯಾಹ್ನ ಹೊತ್ತೆಲ್ಲ ಹಾಕಲ್ಲ ನೀರು ತೋಟಕ್ಕೆ ಯೂಶ್ವಲಿ, ಗೊತ್ತಿರುತ್ತೆ ನಿಮಗೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಹಾಕ್ತೀನಿ ಅಂತ ಹೇಳಿದರು. ಸೊ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಇಷ್ಟೊತ್ತು ವೆಯ್ಟ್ ಮಾಡಿ ಕೊನೆಗೆ ಏನಾಯಿತು ಅಂತಲೂ ಹೇಳ್ತೀನಿ. ಸೊ ವೀಡಿಯೋನ ಕೊನೆ ತನಕ ನೋಡಿ ಆಯಿತಾ.
ಈ ಹೂ ಹೆಸರೇನು ಗೊತ್ತಾ? ಕಮೆಂಟ್ ಮಾಡಿ. ನಾವಂತ ಇದಕ್ಕೆ ಕೆಂಪು ಅಂತ ಹೇಳ್ತೀವಿ ಅಷ್ಟೇ. ಬಲ್ಲೆ ಮಾತ್ರ ಇದು ಏನು ಚೆನ್ನಾಗಿ ಏನು ಬರಲ್ಲ, ಸಿಕ್ಕ ಸಿಕ್ಕಲ್ಲೆಲ್ಲ ಹೋಗ್ಬಿಡುತ್ತೆ, ಕಾಡಲ್ಲೆಲ್ಲ ಆಗ್ಬಿಡುತ್ತೆ ಆ ಥರ. ಆಮೇಲೆ ಅದನ್ನು ಅಳ್ಸಾಕಕ್ಕೂ ಆಗಲ್ಲ ಗಿಡಗಳನ್ನೆಲ್ಲ. ತೋಟ ಗೊಬ್ಬರ ಎಲ್ಲ ಅದೇ ತಿನ್ಕೊಂಡ್ಬಿಡತ್ತೆ ಆ ಥರ. ಇದು ಒಂದಿದೆಯಲ್ವಾ, ಇದೂ ಅಷ್ಟೇ, ಎಷ್ಟು ಕಿತ್ರೂ ಬರಲ್ಲ, ಕಳೆ ಗಿಡ ಅಂತ ಹೇಳ್ತೀವಿ. ನೋಡೋದಕ್ಕೆ ಚೆನ್ನಾಗಿರುತ್ತೆ ಇದು ನೋಡಿ. ಈ ಕೆಂಪು ಕಾಯಿ ಬರುತ್ತಲ್ವಾ ಇದು.
ಹಸ್ಬೆಂಡ್ ಕೂಡ ಸಂಜೆ ಹಂಗೆ ಬರ್ತೀನಿ ಅಂತ ಹೇಳಿದರು. ಸರಿ ನಾವು ಅದಕ್ಕಿಂತ ಮುಂಚೆ ಇಲ್ಲೆಲ್ಲ ಆಟ ಆಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಬಂದಿದ್ವಿ. ಹಾಗೆ ಇನ್ನು ಸ್ಪ್ರಿಂಕ್ಲರ್ ಹಾಕೋದಕ್ಕೆ ಇನ್ನೂ ಸುಮಾರು ಟೈಮ್ ಇತ್ತು. ಬಟ್ ಮಕ್ಕಳು ಮನೆಯಲ್ಲಿ ಕೂತ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಹೋಗೋಣ ತೋಟಕ್ಕೆ ಅಂತ ಹೇಳ್ಬಿಟ್ಟು ಸರಿ ಮೊದಲೇ ಬಂದು ಇಲ್ಲಿ ಕೂತ್ಕೊಂಡು ಬಿಟ್ಟಿದ್ದೀವಿ.
ಫ್ರೆಂಡ್ಸ್, ಈ ದಾಸವಾಳದ ಹೆಸರೇನು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ ಆಯಿತಾ.
ನೋಡಿ, ಯಾರಾದರೂ ನೋಡಿದ್ದೀರಾ ಈ ದಾಸವಾಳ? ಇದೊಂದು ಜಾತಿ ದಾಸವಾಳ ಆಯಿತಾ. ಸೇಮ್ ದಾಸವಾಳದ ಗಿಡ ಥರನೇ ಇರುತ್ತೆ ಇದ್ರ ಗಿಡನೂ. ಇದು ದಾಸವಾಳನೇ. ಇವಾಗಂತೂ ತುಂಬ ಕಡಿಮೆ, ಇದು ಕಾಣೋಕ್ಕೆ ಸಿಗಲ್ಲ. ಬಟ್ ಒಂಥರ ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ಇದ್ರ ಹೆಸರು ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇವ್ರು ನೋಡಿ ಸ್ಪ್ರಿಂಕ್ಲರಲ್ಲಿ ಆಟ ಆಡೋಣ ಅಂತ ಬಂದ್ಬಿಟ್ಟು ನನ್ನ ಸೊಟ್ಟ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ, ಎತ್ಕೋ ಎತ್ಕೋ ಅಂತ ಇದ್ದಾಳೆ. ಅಪ್ಪ ಪಂಪ್ ರನ್ ಮಾಡಿದ್ರು. ಸೊ ನೀರು ಶುರು ಆಗ್ತಾ ಇದೆ, ಇನ್ನೇನು ಬರುತ್ತೆ ನೀರು. ಆಲ್ರೆಡಿ ನೋಡಿ ಈ ಕಡೆ ಎಲ್ಲ ಬರೋಕ್ಕೆ ಶುರು ಆಯಿತು. ಎಸ್ ನೋಡಿ ನೀರು ಬರೋಕ್ಕೆ ಶುರು ಆಯಿತು. ಇಳಿ ಆಟ ಆಡ ಆಟ ಆಡುವ ಹೋಪ. ನೀರ್ಲಿ ಆಟಕ್ಕೆ ಬಂದು ನನ್ನ ಹತ್ರ ಎತ್ಕೋ ಎತ್ಕೋ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದಾಳೆ ಇವಳು. ದೇವ್ರೇ, ಇವಳನ್ನ ಹಿಡ್ಕೊಂಡು ಇಷ್ಟೊತ್ತಿಲ್ಲಿ ಸೊಳ್ಳೆ ಬಡ್ಕೊಂಡು ಕೂತಿದ್ದಕ್ಕೆ ಚೆನ್ನಾಗಾಯ್ತು.
ಅತ್ತೆ ಬರಡ, ಅತ್ತೆ ಹೋಗು.
ಫುಲ್ ಒದ್ದೆ ಆಗಿದ್ದಾನೆ, ಆಲ್ಮೋಸ್ಟ್ ಒದ್ದೆ ಆಗಿದ್ದಾನೆ. ಬಟ್ ಏನಂದರೆ ನಾವು ಮಾತ್ರ ಬರೀವಿ ಅಲ್ಲೇನೆ.
ಉಂಟು.
ತುಂಬ ಇಷ್ಟ ಆಗ್ತಾ ಇದೆ ನೀರೆಲ್ಲ ಆಟ ಆಡೋದು.
ರಜ ಮುಂದೆ ಹೋಗು, ರಜ ಮುಂದೆ ಹೋಗು. ಇನ್ನು ರಜ ನೀರು ಸಿಕ್ಕಿತಲ್ಲ
ಅವ್ನಿಗೆ ಸ್ವಲ್ಪ ಧೈರ್ಯ ಇದೆ, ಹಾಗಾಗಿ ಮುಂದೆ ಹೋಗ್ತಾ ಇದ್ದಾನೆ. ಬಟ್ ಇವಳು
ರಾಣಿ ಹೆಂಗ ಚಿಂದಿ ಅದು ಶಿವರಾಧ ಶಿವರಾಧ ಚಿಂದಿ ಅದು
ಅಪ್ಪನ ಇನ್ನು ಮನೆಗೆ ಇನ್ನು ಮನೆಗೆ ಒಪ್ಪ ಆಗದ.
ಬೇಡ ಬೇಡ.
ಹಾಂ, ಅಮ್ಮನ ಮನೆಯಿಂದ ವಾಪಸ್ ಬರೋದು ಅಂತಂದರೆ ನೋಡಿ ಈ ಥರ ಗಿಡಗಳ ರಾಶಿ ಎಲ್ಲ ತೊಗೊಂಡು ಬರೋದು.
ಅಣ್ಣ.
ಇದು ಒಂದು ಗುಲಾಬಿ ಗಿಡ, ಎಲ್ಲೋ ಹಾಕೋಕ್ಕೆ ನಂಗೆ ಬೇಕು ಅಂತ ಹೇಳಿದೆ. ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ತನ್ನ ತಮ್ಮನ ಹತ್ರ ಹೇಳಿದೆ ಕಟ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾನೆ. ಇನ್ನೇ ನಮ್ಮ ಮನೆಯಿಂದ ಹೊರಡಬೇಕು. ಹಸ್ಬೆಂಡ್ ಕೂಡ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ. ನಾನೇನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ರೆಡಿ ಆಗೋದು ಅಷ್ಟೇ. ಆ್ಯಂಡ್ ಪಾಪು ಕೂಡ ಚೆನ್ನಾಗಿ ನಿದ್ದೆ ಆಗಿ ಎದ್ದಿವಾಗ ಅಣ್ಣನ ಜೊತೆ ಆಟ ಆಡ್ತಾ ಇದ್ದಾಳೆ. ಹಾಗೆ ಈ ಅಮ್ಮನ ಮನೆ ವ್ಲಾಗ್ಸ್ ಎಲ್ಲ ನೋಡಿರ್ತೀರ ನೀವು. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಆಯಿತಾ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ನಿಮ್ಮ ಅಪ್ಪ ಬಂದರು ಅಂತ ಮಕ್ಕಳು ಓಡ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ನಾನು ಅಜ್ಜ ಬಂದದು.
ಸಂಜೆ ಹಂಗೆ ಹಸ್ಬೆಂಡ್ ಕೂಡ ಬಂದಿದ್ದರು. ಬಟ್ ಪಾಪು ಅಂತೂ ರೆಡಿನೇ ಇಲ್ಲ ಹೊರಡೋಕ್ಕೆ. ಅವಳು ಒಂದು ಸ್ವಲ್ಪ ಹತ್ಕೊಂಡು ಹಂಗೆ ಹೊರಟ್ವಿ. ಆಮೇಲೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಆ್ಯಂಡ್ ಇದಾಗಿತ್ತು ನೋಡಿ ಅಮ್ಮನ ಮನೆ ವ್ಲಾಗ್ಸ್. ಒಂದು ಮೂರು ವ್ಲಾಗ್ ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಯಾವುದಾದ್ರು ಮಿಸ್ ಆಗಿದ್ರೆ ಖಂಡಿತವಾಗ್ಲೂ ನೋಡಿ. ವ್ಲಾಗ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ ಬಾಯ್.